ಪ್ರಿಯ ವೀಕ್ಷಕರೇ, kali ಮತ್ತು kalki ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಒಬ್ಬ ಶ್ರೇಷ್ಠ ಭಕ್ತಿ ಸಾಧಕನಿದ್ದ. ಆತನಿನ್ನೂ ತರುಣ. ಒಂದು ದಿನ ಪ್ರವಾಸಕ್ಕೆ ಹೊರಟ. ದಾರಿಯಲ್ಲಿ ಧಾರಾಕಾರ ಮಳೆ. ಸನಿಹದಲ್ಲೊಂದು ಸುಂದರ ಮನೆ. ಆ ಮನೆಯ ಮುಂದೆ ಚಪ್ಪರದ ಅಡಿಯಲ್ಲಿರುವ ಕಟ್ಟೆಯ ಮೇಲೆ ಆತ ಕುಳಿತ. ಅದನ್ನು ಕಂಡು ಆ ಮನೆಯ ಯಜಮಾನ ತಕ್ಷಣ ಬಾಗಿಲು ತೆರೆದು ಹೊರಬಂದ. ನಮ್ಮ ಮನೆಯ ಮುಂದೆ ಏಕೆ ಕುಳಿತಿರುವೆ, ನಡೆಯಾಚೆ ಎಂದು ಆ ತರುಣನನ್ನು ಗದರಿಸಿದ. ತಕ್ಷಣವೇ, ಓ, ಇದು ನಿಮ್ಮ ಮನೆಯೇ? ಕ್ಷಮಿಸಿ, ನನಗೆ ಗೊತ್ತಾಗಲಿಲ್ಲ ಎಂದು ತರುಣ ಸಹಜವಾಗಿ ಎದ್ದು ಎದುರಿಗಿರುವ ಮರದಡಿ ಬಂದು ಕುಳಿತ. ಅದೇ ಸಮಯಕ್ಕೆ ಆಗಸದಲ್ಲಿ ಭಯಾನಕ ಮಳೆ ಸುರಿಯುತ್ತಿದೆ. ಸುತ್ತಮುತ್ತ ಹಸಿರು ಹಾಸಿದೆ. ಪ್ರಕೃತಿಯೆಲ್ಲ ವರ್ಷ ಸ್ನಾನ ಮಾಡಿ ಕಳಗೊಂಡಿದೆ. ಈ ನಿಸರ್ಗ ಸ್ವರ್ಗ ಕಂಡು ಭಕ್ತಿ ಸಾಧಕನ ಹೃದಯ ತುಂಬಿ ಬಂದು ಹಾಡತೊಡಗಿದ ಆ ತರುಣ. ಒಳಗಿರುವ ಯಜಮಾನನು ತರುಣನ ಆನಂದ ಗೀತೆಯನ್ನು ಕೇಳಿ ಹೊರಬಂದ. ಮಳೆಯಲ್ಲೂ ತೊಯ್ಯುತ್ತಲಿದ್ದರೂ ಆ ತರುಣ ಎಷ್ಟು ಆನಂದವಾಗಿ ಹಾಡುತ್ತಿದ್ದಾನೆ. ನಾನು ಇಂಥ ಭವ್ಯ ಮನೆಯಲ್ಲಿದ್ದು 60 ವರ್ಷಗಳೇ ಆದವು. ಆದರೆ ಒಂದೂ ದಿನವೂ ಈ ತರುಣಿಗಾನದ ಆನಂದ ನನಗೆ ಆಗಲಿಲ್ಲ. ಈ ತರುಣನಲ್ಲಿ ಏನೋ ವಿಶೇಷ ಇರಬೇಕು ಎಂದು ಅವನ ಬಳಿಗೆ ಹೋದ. ಆಗ ಆ ತರುಣನನ್ನು ಉದ್ದೇಶಿಸಿ, ಬಾರಪ್ಪ, ನಮ್ಮ ಮನೆಯ ಮುಂದೆ ಕುಳಿತುಕೊಂಡು ಹಾಡುವ ಎಂದು ವಿನಯದಿಂದ ಕರೆದ. ತಕ್ಷಣವೇ ಆ ತರುಣ, ಇಲ್ಲ ಯಜಮಾನರೇ, ನಾನಿಲ್ಲಿ ಆರಾಮವಾಗಿದ್ದೇನೆ, ನೀವು ಬನ್ನಿ, ನಿಮಗೂ ಆನಂದವಾಗುತ್ತದೆ. ಅದು ನಿಮ್ಮ ಮನೆ, ಇದು ಎಲ್ಲರ ಮನೆ, ದೇವರ ಮನೆ. ನಿಮ್ಮ ಮನೆಯಲ್ಲಿ ನಿಮಗೆ ಆನಂದವಾಗಿರಬಹುದು, ಆಗಿರಲಕ್ಕಿಲ್ಲ. ಆದರೆ ಈ ದೇವನ ಈ ಮನೆಯಲ್ಲಿ ಎಲ್ಲರಿಗೂ ಆನಂದ, ದಯವಿಟ್ಟು ಅನುಭವಿಸಿರಿ ಎಂದು ಆ ತರುಣ ಭಕ್ತಿಯೋಗಿ. ಈ ಅನುಭವದ ನುಡಿಗಳನ್ನು ಕೇಳಿದಾಗ ಯಜಮಾನನ ಹೃದಯ ಅಹಂಕಾರದ ಕತ್ತಲೆ ಕರಗಿ ಹೋಯಿತು. ಆ ತರುಣನನ್ನು ಉದ್ದೇಶಿಸಿ ಆ ವ್ಯಕ್ತಿ, ನೀವು ಮಹಾಸಂತರು, ನಾನು ಅರಿಯಲಿಲ್ಲ, ನನ್ನನ್ನು ಕ್ಷಮಿಸಿರಿ, ದಯವಿಟ್ಟು ನಿಮ್ಮ ಆನಂದ ಯೋಗವನ್ನು ನನಗೂ ತಿಳಿಸಿರಿ ಎಂದು ಯಜಮಾನನು ಪರಿಪರಿಯಾಗಿ ಆ ತರುಣನಲ್ಲಿ ಬೇಡಿಕೊಂಡರು. ಆಗ ಆ ತರುಣ, ಜಗತ್ತಿನಲ್ಲಿ ನಾವು ಮನೆ, ಮಠ, ಮಕ್ಕಳು, ಮರಿ, ಗುರು, ದೇವರು ಏನನ್ನಾದರೂ ಪ್ರೀತಿಸಬಹುದು. ಆದರೆ ಈ ಪ್ರೀತಿಯಲ್ಲಿ ಈ ವಸ್ತು ನನ್ನದು ಎಂಬ ಭಾವ ಅತಿಯಾಗಿ ಬೆರೆತಿರಬಾರದು. ಆಗ ನಮ್ಮ ಜೀವನವೂ ಜೇನಾಗುತ್ತದೆ ಎಂದು ಆ ಭಕ್ತಿ ಸಾಧಕ ತರುಣ ಮಧುವಿದ್ಯೆಯನ್ನು ಅರುಹಿದ. ನಾನು ಧನ್ಯದ, ಇನ್ನು ಮೇಲೆ ನೀವೇ ನನ್ನ ಗುರು ಎಂದು ಆ ಭಕ್ತಿ ಸಾಧನೆಗೆ ಆ ಹಿರಿಯ ವ್ಯಕ್ತಿ, ಅಂದರೆ ಆ ಮನೆಯ ಯಜಮಾನ ತಲೆಬಾಗಿದ.
ನನ್ನನ್ನು ಗುರು ಎನ್ನಬೇಡಿ. ಸಹಜವಾಗಿ ಸತ್ಯವನ್ನು ಅನುಭವಿಸಿರಿ, ಆನಂದಿಸಿರಿ ಎಂದು ಆ ತರುಣನು, ಅಂದರೆ ಭಕ್ತಿ ಸಾಧಕನು, ಯಜಮಾನನನ್ನು ಎಚ್ಚರಿಸಿದನು. ಈಗ ಯಜಮಾನನು ನಿಜವಾಗಿಯೂ ಅನಿಕೇತನವ ಆಗಿದ್ದ, ಆನಂದ ನಿಲಯವನ್ನು ಪ್ರವೇಶಿಸಿದ್ದ. ಇದುವೇ ಆನಂದ ಯೋಗ. ವೀಕ್ಷಕರೇ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತೋದನ್ನು ಮಾತ್ರ ಮರಿಬೇಡಿ.